ದಸರಾ ಗಜಪಡೆಗೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಸಾಂಪ್ರದಾಯಿಕ ಪೂಜೆ ಸಲ್ಲಿಸ್ತಕ್ಕಂಥ ಪ್ರಹ್ಲಾದ್ ರಾವ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಗಜಪಯಣದ ಮೂಲಕ ಒಂಬತ್ತು ಆನೆಗಳು ಮೈಸೂರು ಅರಮನೆಗೆ ಹೊರಟಿದ್ದಾವೆ. ಈ ಸಂದರ್ಭದಲ್ಲಿ ಯಾವ ರೀತಿ ಸಾಂಪ್ರದಾಯಿಕ ಪೂಜೆ ಆಯಿತು, ಏನೆಲ್ಲ ಧಾರ್ಮಿಕ ಕೈಂಕರ್ಯಗಳಾಯಿತು ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ವತಃ ಪ್ರಹ್ಲಾದ್ ರಾವ್ ಅವರಿದ್ದಾರೆ. ಸರ್ ನಮಸ್ತೆ, ಇವತ್ತೇನೆಲ್ಲ ಕಾರ್ಯಕ್ರಮ?
ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಇದೇ ನಮ್ಮ ನಾಡಹಬ್ಬ ವಿಶ್ವವಿಖ್ಯಾತ ಮೈಸೂರು ದಸರಾಕ್ಕೆ ಆಶ್ವೀಜ ಮಾಸದಲ್ಲಿ ವಿಜಯದಶಮಿ ದಿನ ದಸರಾ ಹಬ್ಬನ ಆಚರಣೆ ಮಾಡ್ತೀವಿ. ಅದರ ಸಂಕೇತವಾಗಿ ಮೈಸೂರಿಗೆ ಕಾಡಿನಿಂದ ನಾಡಿಗೆ ಆನೆಗಳನ್ನ ಕರ್ಕೊಂಡ್ಬಂದು ಜಂಬೂ ಸವಾರಿಲಿ ಪಾಲ್ಗೊಳ್ತವೆ. ತಾಯಿ ತಾಯಿ ಚಾಮುಂಡೇಶ್ವರನ ಆನೆ ಮೇಲೆ ಮೆರವಣಿಗೆ ಮಾಡಿ ವಿಶೇಷವಾಗಿ ಪೂಜಾ ಕಾರ್ಯಕ್ರಮ ನಡೀತದೆ. ಅದೇ ರೀತಿ ಯಾವುದೇ ಒಂದು ವಿಶೇಷವಾಗಿ ಪೂಜೆ ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಮೊದಲು ಗಣಪತಿಯ ಪ್ರಾರ್ಥನೆ ಮಾಡ್ತೀವಿ. ಗಣಪತಿಯ ಪ್ರಾರ್ಥನೆ ಮಾಡೇ ಪೂಜೆ ಪ್ರಾರಂಭ ಮಾಡೋದು. ಹಾಗೆ ನಮ್ಮ ನಾಡ ಹಬ್ಬಕ್ಕೆ ಪ್ರತ್ಯಕ್ಷ ಗಣಪತಿ ರೂಪವಾಗಿರುವಂತಹ ಆನೆಗಳನ್ನ ಈ ಸರಿ ಒಂಬತ್ತು ಆನೆಗಳು ನವಗ್ರಹಗಳ ಸಮೇತವಾಗಿ ಬಂದಂಗೆ ಒಂಬತ್ತು ಆನೆಗಳಿಗೆ ವಿಶೇಷವಾಗಿ ಪೂರ್ವ ದಿಕ್ಕಿಗೆ ಆನೆಗಳನ್ನ ನಿಲ್ಲಿಸಿ ಆನೆಗಳಿಗೆ ವಿಶೇಷವಾಗಿ ಪೂಜೆ ಮಾಡಿದ್ವಿ. ಮೊದಲಿಗೆ ಸಂಕಲ್ಪ ಮಾಡಿ ನಂತರ ಆನೆಗಳನ್ನ ಕಾಲು ತೊಳೆದು ಕಾಲುಗಳಿಗೆ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು, ಗಂಧ, ಗಂಧ ಪತ್ರೆಗಳು, ನಾನಾ ಪತ್ರೆಗಳು ಗರಿಕೆಯಲ್ಲಿಟ್ಟು ಪೂಜೆ ಮಾಡಿ ಗಣಪತಿಗೆ ಇಷ್ಟವಾದಂತಂದರೆ ಭಕ್ಷ್ಯಗಳು. ಹಾಗೆ ಗಣಪತಿಗೆ ಮೋದಕ, ಕರ್ಜಿಕಾಯಿ, ಕಡುಬು, ಚಕ್ಲಿ, ಕೋಡ್ಬಳೆ, ಕೊಬ್ಬರಿ ಮಿಠಾಯಿ, ಕಜ್ಜಾಯ, ನಾನಾ ಥರವಾದಂಥ ಭಕ್ಷ್ಯಗಳನ್ನ ಇಟ್ಟು ನೈವೇದ್ಯ ಮಾಡಿ ಆನೆಗಳಿಗೆ ತಿನ್ನಿಸಿದ್ದೀವಿ. ಹಾಗೆ ಪಂಚಫಲಗಳು, ಎಲ್ಲ ಥರ ಹಣ್ಣುಗಳನ್ನ ಇಟ್ಟು ಎಲೆ ಅಡಿಕೆ ಇಟ್ಟು ಪೂಜೆ ಮಾಡಿ ವಿಶೇಷವಾಗಿ ಗಣಪತಿ ಅರ್ಚನೆ ಅಥವಾ ಶಿಷ್ಯ ಪೂಜೆ ಮಾಡಿ ಗಣಪತಿಗೆ ಮಂತ್ರಪುಷ್ಪ ಮಾಡಿ ಪೂಜೆ ಮುಗಿಸಿದ್ದೀವಿ. ಸಂತೋಷ ಆಗಿದೆ ಈ ಸರಿ, ತುಂಬ ಸಂತೋಷ ಆಗಿದೆ. ಚೆನ್ನಾಗಿ ನಡೀತದೆ ಈ ಸರಿ, ಪೂಜೆಗಳು ಚೆನ್ನಾಗಿ ನಡೆದಿದೆ. ಆದರೆ ಒಂದು ಒಂದು ಕಡೆ ಮೂಲೆಯಲ್ಲಿ ನಮ್ಮ ಅರ್ಜುನ ಇಲ್ವ ಅಂತ ಒಂದು ಮನಸ್ಸಲ್ಲಿ ಒಂಥರ ಕೊರಿತಾ ಇದೆ ನನಗೆ. ಹ್ಞೂ ಅವನಿದ್ರೆ ಒಂದು ಒಂದು ಇನ್ನೂ ಎತ್ತರವಾದ ಆನೆ, ಆತ ತುಂಬ ದೊಡ್ಡ ಆನೆ, ಅವನೋರ ಒಂಥರ ಖುಷಿ ಆಗುತ್ತೆ. ಹ್ಞೂ ಹೌದು ಹೌದು ಹೌದು, ಒಂದು ಗಜ ಗಾಂಭೀರ. ಆ ಯಾವ ಪೂಜೆ ನಾನು ಬರೀ ಬಾಯಿನಲ್ಲಿ ಅವನ ಅರ್ಜುನನ ಹೆಸರೇ ಬರ್ತಿರುತ್ತೆ. ತುಂಬ ಸಂತೋಷ ಆಯಿತು ಈ ದಿನ, ತುಂಬ ಸಂತೋಷ ಆಯಿತು. ಮಿನಿಸ್ಟರ್ಗಳು ಒಬ್ಬರಲ್ಲ, ಇಬ್ಬರು ಮೂರು ಜನ ಮಿನಿಸ್ಟರ್ಗಳು ಬಂದು ಪೂಜೆ ಮಾಡಿದ್ದಾರೆ. ಅವ್ರ ಕೈಯಿಂದ ಸಹ ಪೂಜೆ ಮಾಡಿ ಆರತಿಗಳೆಲ್ಲ ಮಾಡಿಸಿದ್ದೀನಿ. ಮುಂದಿನ ಕಾರ್ಯ ಅಂದರೆ ಇವತ್ತು ಮುಂಚೆ ಆನೆಗಳೆಲ್ಲ ನಡ್ಸ್ಕೊಂಡು ಕರ್ಕೊಂಬರೋರು, ಆಗ ತುಂಬ ಪಾಪವಾಗಿ ನೋವಾಗೋದು. ಹೀಗೆ ಈಗ ಕೆಲವು ವರ್ಷಗಳಿಂದ ಅದಕ್ಕೋಸ್ಕರನೇ ಲಾರಿ ಮಾಡಿದ್ದಾರೆ. ಲಾರಿಯಿಂದ ಸಂತೋಷವಾಗಿ ಆನೆಗಳು ಕರ್ಕೊಂಡು ಮೈಸೂರು ಅರಣ್ಯ ಭವನಕ್ಕೆ ಇವತ್ತು ಸಂಜೆ ಬಂದು ತಲುಪತ್ತೆ. ತದನಂತರ ಶುಕ್ರವಾರ ಬೆಳಗ್ಗೆ ಏಳು ಗಂಟೆಗೆ ಅರಣ್ಯ ಭವನದಲ್ಲಿ ಪೂಜೆ ನಡೆಯುತ್ತೆ. ಅರಣ್ಯ ಇಲಾಖೆಯಿಂದ ಪೂಜೆ ಮಾಡಿ ಆನೆಗಳನ್ನ ಕರ್ಕೊಂಡು ಆಚೆಗೆ ಬರ್ತೀವಿ. ಹಾಗೆ ಅರಮನೆಯಿಂದ ರಸ್ತೆನೆಲ್ಲ ಕರ್ಕೊಂಬಂದು ನೂರಡಿ ರಸ್ತೆ, ಚಾಮರಾಜ ಜೋಡಿ ರಸ್ತೆ ಎಲ್ಲ ಕರ್ಕೊಂಬಂದಂತ ಅರಮನೆಯ ಪೂರ್ವ ಬಾಗಿಲು ಜಯಮಾರ್ತಾಂಡ ಗೇಟಿಗೆ ಕರ್ಕೊಂಬಂದು ಹತ್ತು ಗಂಟೆ ಹತ್ತು ನಿಮಿಷದಿಂದ ಲಗ್ನ ಶುರು ಆಗುತ್ತೆ. ಹತ್ತು ಗಂಟೆ ಹತ್ತು ನಿಮಿಷದಿಂದ ಹತ್ತುವರೆ ತನಕ ತುಲಾ ಲಗ್ನದಲ್ಲಿ ಅರಮನೆಯ ಪುರೋಹಿತರುಗಳು ಎಲ್ಲರೂ ಸೇರಿ ಅರಮನೆಯ ಒಳಗಡೆ ಆನೆಗಳನ್ನ ತಗೋತೀವಿ. ಒಂದು ಇಪ್ಪತ್ತ ಏಳನೇ ವರ್ಷದ ಆನೆಗಳ ಪೂಜೆ ಮಾಡ್ತಾ ಇದ್ದೀನಿ. ಗಜಪಯಣ ಪೂಜೆ ಮಾಡಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ತುಂಬ ಸಂತೋಷ ಇದೆ. ಆದರೆ ಒಂಥರ ಎರಡು ಎರಡು ಮಾತ್ರ ನನ್ನ ಮನಸ್ಸಲ್ಲಿ ಅದು ಯಾವಾಗಲೂ ನನ್ನ ಜೀವ ಇರೋ ತನಕ ಹೋಗೋದಿಲ್ಲ. ನನ್ನ ಬಲರಾಮ ಸತ್ತಿದ್ದು, ಆಮೇಲೆ ನಮ್ಮ ಅರ್ಜುನ ಸತ್ತಿದ್ದು, ಅದೊಂಥರ ಏನೂ ಇಲ್ಲ, ಆಸೆ ಇರುತ್ತೆ, ಆಯುಸು ಭಗವಂತ ಕೊಡಬೇಕು, ಅದೊಂದು ಕೊರಿತಾನೇ ಇರುತ್ತೆ ಯಾವಾಗಲೂ. ಎಲ್ಲಿ ಏನಿಲ್ಲ, ಒಂದು ಹಳ್ಳಿ ಸೇವೆ ದೇವ್ರಿಗೆ ಅಷ್ಟೆ. <laughs> ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಇದಿಷ್ಟು ಅರ್ಚಕರಾದಂಥ ಪ್ರಹ್ಲಾದ್ರವರ ಮಾತು. ಮುಖ್ಯವಾಗಿ ಅಂದರೆ ಗಣೇಶನ ಮುಖ್ಯ ಸ್ವರೂಪಿಗಳಂಥ ಆನೆ, ಅಂದರೆ ಆನೆಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಎಲ್ಲ ವಿಘ್ನಗಳು ಪರಿಹಾರ ಆಗಲಿ ಅನ್ನೋದು ಈ ಪೂ ಸಾಂಪ್ರದಾಯಿಕ ಪೂಜೆಯ ವಿಶೇಷ ಅಂತೇಳಿ ಅರ್ಚಕರು ವಿವರಿಸಿದ್ದಾರೆ. Mahesh, ETV Bharat, Mysuru.